ಬಿಜೆಪಿಯಲ್ಲಿ ಬದಲಾವಣೆಯ ಗಾಳಿ ಬಹಳ ಜೋರಾಗಿ ಬೀಸ್ತಾ ಇದೆ. ಆಷಾಢ ಗಾಳಿಗೆ ಸಿಎಂ ಕುರ್ಚಿಯೇ ಅಲುಗಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಯಡಿಯೂರಪ್ಪ ರಾಜೀನಾಮೆ ಕೊಡ್ತಾರೆ ಅನ್ನುವಂತಹ ಗಾಳಿ ಮಾತುಗಳು ಜೋರಾಗಿ ತೇಲಿ ಬರ್ತಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರದ್ದು ಎನ್ನಲಾದ ಆಡಿಯೋ ಎಲ್ಲದಕ್ಕೂ ಪುಷ್ಟಿ ಕೊಟ್ಟಿದೆ. ಅಷ್ಟೇ ಅಲ್ಲ, ಸಿಎಂ ಮೌನವಾಗಿದ್ದು ಅವರ ಒಂದೊಂದೇ ಹೆಜ್ಜೆಗಳು ಬದಲಾವಣೆಯ ಗಾಳಿ ಬೀಸ್ತಿದೆ ಅನ್ನೋದಕ್ಕೆ ಪುಷ್ಟಿ ನೀಡ್ತಾ ಇದೆ.
ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆಯ ಆಷಾಢ ಗಾಳಿ. ಜುಲೈ ಇಪ್ಪತ್ತಾರಕ್ಕೆ ಸಿಎಂ ರಾಜೀನಾಮೆ ಸುದ್ದಿಯ ಬಿರುಗಾಳಿ. ಯಡಿಯೂರಪ್ಪನವರು ದೆಹಲಿಗೆ ಹೋಗಿ ಬರ್ತಿದ್ದಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಿವೆ. ಯಡಿಯೂರಪ್ಪನವರು ರಹಸ್ಯವಾಗಿ ಇಡ್ತಿರೋ ಒಂದೊಂದು ಹೆಜ್ಜೆಗಳು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅನ್ನೋದಕ್ಕೆ ಪುಷ್ಟಿ ಕೊಡ್ತಿದೆ. ಬದಲಾವಣೆ ಬಾಂಬ್ ನಂಬರ್ ಒನ್, ಪ್ರಧಾನಿ ಭೇಟಿ ಮಾಡಿದ ಕರ್ನಾಟಕ ರಾಜ್ಯಪಾಲರು. ಮೊನ್ನೆ ಮೊನ್ನೆ ಯಡಿಯೂರಪ್ಪ ದೆಹಲಿಗೆ ಹೋಗಿದ್ರು. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾರನ್ನ ಭೇಟಿ ಮಾಡಿ ಬಂದ್ರು. ಇವತ್ತು ಕರ್ನಾಟಕದ ನೂತನ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪ್ರಧಾನಿಯವರನ್ನ ಭೇಟಿ ಮಾಡಿ ರಾಜ್ಯ ರಾಜಕೀಯದ ರಿಪೋರ್ಟ್ ಕೊಟ್ಟಿದ್ದಾರೆ. ಬದಲಾವಣೆ ಬಾಂಬ್ ನಂಬರ್ ಟೂ, ರಾಜ್ಯಾಧ್ಯಕ್ಷರದ್ದು ಎನ್ನಲಾದ ವೈರಲ್ ಆಡಿಯೋ. ದೆಹಲಿಯಿಂದಲೇ ಬದಲಾವಣೆ ಆಗ್ತಿದೆ, ಮೂರು ಹೆಸರು ರೆಡಿ ಇದೆ, ಈಶ್ವರಪ್ಪ ಶೆಟ್ಟರ್ ಟೀಮ್ ಔಟ್ ಆಗುತ್ತೆ, ಸದ್ಯಕ್ಕೆ ಯಾರಿಗೂ ಹೇಳಬೇಡಿ. ಸಿಎಂ ಬದಲಾವಣೆ ಚರ್ಚೆಗೆ ಕಿಚ್ಚು ಹಚ್ಚಿದ್ದು ಬಿಜೆಪಿ ರಾಜ್ಯಾಧ್ಯಕ್ಷ ಕಟೀಲ್ರದ್ದು ಎನ್ನಲಾದ ಒಂದು ಆಡಿಯೋ. ಆದ್ರೆ ಆಡಿಯೋ ನನ್ನದಲ್ಲ, ತನಿಖೆ ಆಗಬೇಕು ಅಂತ ಕಟೀಲ್ ಹೇಳ್ತಿದ್ದಾರೆ. ಆದ್ರೂ ಬಿಎಸ್ವೈ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಪುಷ್ಟಿ ಕೊಟ್ಟಿದ್ದು ಇದೇ ಆಡಿಯೋ.
ಅದಕ್ಕೂ ನನಗೂ ಯಾವುದೇ ಸಂಬಂಧಗಳಿಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಇವತ್ತು ಪತ್ರ ಬರೀತೇನೆ ಮತ್ತು ಅದರ ಪೂರ್ಣ ತನಿಖೆ ಆಗಬೇಕು ಅನ್ನುವಂಥದ್ದು ಆಗ್ರಹಿಸ್ತೇನೆ. ತನಿಖೆಯಿಂದೆಲ್ಲ ಹೊರಬರಲಿ, ಸತ್ಯಾಸತ್ಯತೆಗಳು ಹೊರಬರಲಿ. ಈ ರೀತಿಯ ಪ್ರಕರಣಗಳು ಹಿಂದೆ ಹತ್ತಾರಾಗಿದೆ ಇಂಥದ್ದು ರಾಜಕಾರಣದಲ್ಲಿ ಸರಿಯಲ್ಲ. ಹಾಗಾಗಿ ತನಿಖೆಗೆ.
ಬದಲಾವಣೆ ಬಾಂಬ್ ನಂಬರ್ ತ್ರೀ, ಅತ್ಯಾಪ್ತರಿಗೆಲ್ಲ ನಿಗಮ ಹುದ್ದೆ ನೇಮಿಸುತ್ತಿರೋ ಬಿಎಸ್ವೈ. ದೆಹಲಿಯಿಂದ ಬರ್ತಿದ್ದಂತೆ ಶನಿವಾರ ಸಿಎಂ ಒಕ್ಕಲಿಗ ಅಭಿವೃದ್ಧಿ ನಿಗಮ ಸ್ಥಾಪನೆಗೆ ಐನೂರು ಕೋಟಿ ಬಿಡುಗಡೆಗೆ ಅಂಕಿತ ಹಾಕಿದ್ರು. ಇವತ್ತು ಸಿಎಂ ಆಪ್ತ ಶಾಸಕರಲ್ಲಿ ಒಬ್ಬರಾದ ಬೆಂಗಳೂರು ದಕ್ಷಿಣ ಶಾಸಕ ಎಂ ಕೃಷ್ಣಪ್ಪರಿಗೆ ಒಕ್ಕಲಿಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ನೇಮಿಸಿದ್ದಾರೆ. ಬಿಎಸ್ವೈ ಸಿಎಂ ಆದಾಗಿನಿಂದ ದೂರವೇ ಇದ್ದ ಕಾಪು ಸಿದ್ದಲಿಂಗ ಸ್ವಾಮಿಗೆ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಹುದ್ದೆ ನೀಡಿ ಸಚಿವ ಯೋಗೇಶ್ವರ್ಗೆ ಟಕ್ಕರ್ ಕೊಟ್ಟಿದ್ದಾರೆ. ನಟಿ ಹಾಗೂ ಬಿಜೆಪಿ ನಾಯಕಿ ಶ್ರುತಿಗೆ ಮದ್ಯಪಾನ ಸಂಯಮ ಮಂಡಳಿಗೆ ಎತ್ತಂಗಡಿ ಮಾಡಿದ್ದಾರೆ. ಬದಲಾವಣೆ ಬಾಂಬ್ ನಂಬರ್ ಫೋರ್, ಮೂವತ್ತು ಜಿಲ್ಲೆಗಳಿಗೂ ಸಿಎಂ ವಿಶೇಷ ಅನುದಾನ ರಿಲೀಸ್. ಸಿಎಂ ಬದಲಾವಣೆ ವದಂತಿ ಮಧ್ಯೆ ಮೂವತ್ತು ಜಿಲ್ಲೆಗಳಿಗೆ ಸಾವಿರದ ಇನ್ನೂರ ಎಪ್ಪತ್ತೇಳು ಕೋಟಿ ಹಣವನ್ನ ಸಿಎಂ ವಿಶೇಷ ಅಭಿವೃದ್ಧಿ ಯೋಜನೆಯಡಿ ರಿಲೀಸ್ ಮಾಡಿದ್ದಾರೆ. ಅನುದಾನ ಸಿಗ್ತಿಲ್ಲ ಅಂತ ದೂರುತ್ತಿದ್ದ ಶಾಸಕರನ್ನೆಲ್ಲ ಸಿಎಂ ಸಮಾಧಾನಪಡಿಸಿದ್ದಾರೆ.
ಬದಲಾವಣೆ ಬಾಂಬ್ ನಂಬರ್ ಫೈವ್, ಸರ್ಕಾರಿ ಕಚೇರಿ ಬಿಟ್ಟು ಖಾಸಗಿ ಹೋಟೆಲ್ನಲ್ಲಿ ಸಿಎಂ ಸಭೆ. ಜುಲೈ ಇಪ್ಪತ್ತೆರಡಕ್ಕೆ ಸಚಿವ ಸಂಪುಟ ಸಭೆ ಕರೆದಿರುವ ಯಡಿಯೂರಪ್ಪ ಜುಲೈ ಇಪ್ಪತ್ತೈದಕ್ಕೆ ಬಿಜೆಪಿ ಶಾಸಕರಿಗೆಲ್ಲ ಔತಣಕೂಟ ಏರ್ಪಡಿಸಿದ್ದಾರೆ. ಶಾಸಕರನ್ನೆಲ್ಲ ತೃಪ್ತಿಪಡಿಸೋಕೆ ಮತ್ತು ಜುಲೈ ಇಪ್ಪತ್ತಾರರಂದು ಸಿಎಂ ಆಗಿ ಎರಡು ವರ್ಷ ಪೂರೈಸುತ್ತಿದ್ದು ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಸಲ ಎಲ್ಲರಿಗೂ ಬೆಂಗಳೂರಿನ ಐಷಾರಾಮಿ ಹೋಟೆಲ್ ತಾಜ್ ವೆಸ್ಟ್ ಎಂಡ್ನಲ್ಲಿ ಔತಣಕೂಟ ಇಟ್ಟಿದ್ದಾರೆ. ಹೀಗಾಗಿ ಸಿಎಂ ಆಪ್ತ ಸಚಿವರನ್ನ ಕರ್ಕೊಂಡು ಹೋಟೆಲ್ನಲ್ಲೇ ಸಭೆ ಮಾಡಿದ್ರು. ಬೆಳಿಗ್ಗೆ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲೂ ಬೊಮ್ಮಾಯಿ, ಅಶೋಕ್, ಶಾಸಕ ಮುನಿರತ್ನ ಹಾಗೆ ಕೆಲ ಸ್ವಾಮೀಜಿಗಳು ಸಿಎಂ ಗೃಹ ಕಚೇರಿಗೆ ಭೇಟಿ ನೀಡಿದ್ದು ಬದಲಾವಣೆ ಗಾಳಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಿದೆ. ಬದಲಾವಣೆ ಬಾಂಬ್ ನಂಬರ್ ಸಿಕ್ಸ್, Varanasiಯಲ್ಲಿ ನೆಕ್ಸ್ಟ್ ಸಿಎಂ ರೇಸ್ನಲ್ಲಿರುವ nirani ಪೂಜೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಸುದ್ದಿ ಹರಿದಾಡುತ್ತಿರುವ ಬೆನ್ನಲ್ಲೇ ಸಚಿವ murugesh niraniಗೆ ಸಿಎಂ ಸ್ಥಾನ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಹೀಗಾಗಿನೇ nirani ಇವತ್ತು Varanasiಯಲ್ಲಿ ಬಿಜೆಪಿ ಹೈಕಮಾಂಡ್ ನಾಯಕರೊಬ್ಬರನ್ನ ರಹಸ್ಯವಾಗಿ ಭೇಟಿ ಮಾಡಿದ್ರು. ಜೊತೆಗೆ ಕಾಶಿ ವಿಶ್ವನಾಥನ ದರ್ಶನ ಪಡೆದು ವಿಶೇಷ ಪೂಜೆಯನ್ನು ನೆರವೇರಿಸಿದ್ದಾರೆ. ಬದಲಾವಣೆ ಬಾಂಬ್ ನಂಬರ್ ಸೆವೆನ್, ಜುಲೈ ಇಪ್ಪತ್ಮೂರಕ್ಕೆ ಶಿಕಾರಿಪುರದಲ್ಲಿ ಕಾಮಗಾರಿಗಳ ಉದ್ಘಾಟನೆ. ಸಿಎಂ ಬದಲಾವಣೆ ವದಂತಿ ಮಧ್ಯೆ ತವರಿಗೆ ಸಿಎಂ ಟೂರ್ ಹಾಕಿದ್ದಾರೆ. ಜುಲೈ ಇಪ್ಪತ್ಮೂರರಂದು ಜೋಗ ಅಭಿವೃದ್ಧಿಯ ಕೆಲ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸುವ ಜೊತೆಗೆ ಶಿಕಾರಿಪುರದಲ್ಲಿ ಹಲವು ಕಾಮಗಾರಿಗಳ ಉದ್ಘಾಟನೆ ಮಾಡ್ತಿದ್ದಾರೆ. ಬದಲಾವಣೆ ಬಾಂಬ್ ನಂಬರ್ ಏಟ್, ಶೀಘ್ರದಲ್ಲೇ ಹರಕೆ ತೀರಿಸ್ತೀನಿ ಎಂದ ಯತ್ನಾಳ್. ಯತ್ನಾಳ್ ಅಂದ್ರೆ ಯಡಿಯೂರಪ್ಪ ವಿರೋಧಿ ಅನ್ನೋದು ಜಗಜ್ಜಾಹೀರಾಗಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಯತ್ನಾಳ್ ತಲೆ ಕೂದಲು ಗಡ್ಡ ಬೋಳಿಸದೆ ದೇವರಿಗೆ ಹರಕೆ ಕಟ್ಕೊಂಡಿದ್ದು ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆ ಹೊತ್ತಿದ್ದೇನೆ, ಜುಲೈ ಮೂವತ್ತರವರೆಗೆ ಕಾದು ನೋಡಿ ಅಂತ ಟ್ವಿಸ್ಟ್ ಕೊಟ್ರು.
ದೇವ್ರ ಬಳಿ ನಾವು ಹಿಂದೂಗಳಲ್ರಿ, ನಾವು ದೇವ್ರ ಬಳಿ ಕೇಳ್ಕೊಬೇಕಾಗ್ತದೆ. ದೇವ್ರ ನನಗೆ ನನ್ನ ಸಂಕಲ್ಪ ಈಡೇರಿಸ್ಕೊಡು, ನಾ ಅದಕ್ಕೆ ಇಂಥದ್ದೊಂದು ತ್ಯಾಗ ಮಾಡೀನಿ ಅಂತ ಹೇಳ್ತೀನಿ. ಈಡೇರ್ಸ ಮ್ಯಾಗ ಅದನ್ನು ಭಗವಂತನ ಬಳಿ ಹೋಗಿ ಅದನ್ನ ಈಡೇರಿಸ್ತೀವಿ.
ಸಿಎಂ ಬದಲಾಗ್ತಾರೆ ಅನ್ನೋ ಗಾಳಿ ಸುದ್ದಿಗೆ ಮತ್ತಷ್ಟು ಪುಷ್ಟಿ ಕೊಟ್ಟಿದ್ದು ಸ್ವಾಮೀಜಿಗಳು, ಬಿಜೆಪಿ ನಾಯಕರು. ಅಷ್ಟೇ ಯಾಕೆ, ಸಿದ್ದರಾಮಯ್ಯ, ಎಂಬಿ ಪಾಟೀಲ್ ಸೇರಿದಂತೆ ಹಲವರು ಕೊಡ್ತಿರುವ ಹೇಳಿಕೆಗಳು.
ಚೀಫ್ ಮಿನಿಸ್ಟರ್ ಆದ್ಮೇಲೆ ಹೊಸ ಸರ್ಕಾರ ಬರ್ತದೆ, ಮಂತ್ರಿಗಳಿಗೆ ಇರೋರು ಇರ್ಬೋದು, ಕೆಲವರು ಬದಲಾವಣೆ ಆಗ್ಬೋದು, ಗೊತ್ತಿಲ್ಲ ನನಗೆ, I don't know. ಹೌದು, ಆ ಭವಿಷ್ಯ ಹೇಳಲಿಲ್ಲ ನಾನು, ಇನ್ಫಾರ್ಮೇಶನ್ ಮೇಲೆ ಹೇಳಿದ್ದೆ. ನನಗೇನು ಭವಿಷ್ಯದಲ್ಲಿ ನಂಬಿಕೆ ಇಲ್ಲ. All information what I got, on those information I made the statement.
ಅಕಸ್ಮಾತ್ ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ದಾದ್ರೆ ಬಿ ಜೆ ಪಿ ಪಕ್ಷದ ಮೇಲೆ ಬಹುದೊಡ್ಡದಾದಂಥ ಪರಿಣಾಮ ಬೀರಲಾರದೆ ಇರಲಾರದು ಅನ್ನುವಂಥದ್ದನ್ನು ಮಾತ್ರ ಹೇಳಲಿಕ್ಕೆ ಮರೆಯೋದಿಲ್ಲ.
ಅವರು ಮುಖ್ಯಮಂತ್ರಿ ಆದಮೇಲೆ ಸಮದ ಒಂದು ಅಂತ ಘೋಷಣೆ ಮಾಡಿದ ಮೇಲೆ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಸಮಾಜ ಅವತ್ತನ್ನು ಬೆನ್ನತ್ತಿತ್ತು. ಸತ್ಯ ಇದೆ. ಅದಕ್ಕೆ ಪಕ್ಷ ಅಧಿಕಾರಕ್ಕೆ ಬಂದಿದ್ದಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಪಕ್ಷಕ್ಕೆ ಅಧಿಕಾರ ತೊಗೊಂಡವರು, ಬಿಜೆಪಿ ಪಕ್ಷಕ್ಕೆ ಅಧಿಕಾರ ತೊಗೊಂಡವರು ಬಿ ಯಡಿಯೂರಪ್ಪನವರು.
ಒಂದ್ ವೇಳೆ ಯಡಿಯೂರಪ್ಪ
ಮತ್ತೆ ಅವನ್ನ ಈ ರೀತಿ ಟ್ರೀಟ್ ಮಾಡೋದು ಸರಿನಾ?
ಈ ಮುಖ್ಯಮಂತ್ರಿ ಸ್ಥಾನ ಬದಲಾದರೆ ನನ್ನದೇ ನಂಬರ್ ಇದೆ. ಅಂದರೆ ಪೀರಿಯಡ್ ವೈಸ್ ಕಳಂಕರಹಿತ ಎಲ್ಲ ಎಲ್ಲ ಅರ್ಹತೆ ಉಳ್ಳಂಥ ನಾನೇ ಕ್ಯಾಂಡಿಡೇಟು. ಅದು ನಸೀಬು ಗಟ್ಟಿದ್ರೆ, ಪಕ್ಷ ತೀರ್ಮಾನ ಮಾಡಿದರೆ, ಹೈಕಮಾಂಡ್ ತೀರ್ಮಾನ ಮಾಡಿದರೆ ನಾನೇ ಮುಖ್ಯಮಂತ್ರಿಗೂ ಆಸೆ ಇಟ್ಕೊಂಡಿದ್ದೀನಿ.
ಈ ಬೆನ್ನಲ್ಲೇ ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷ ಕಾಂಗ್ರೆಸ್ ಹಿರಿಯ ನಾಯಕ ಶಾಮನೂರ್ ಶಿವಶಂಕರಪ್ಪ ಸಿಎಂ ಮನೆಗೆ ಭೇಟಿ ಕೊಟ್ಟಿದ್ರು. ಇದೇ ವೇಳೆ ಬಿಎಸ್ವೈ ಪುತ್ರರಾದ ವಿಜಯೇಂದ್ರ ಮತ್ತು ರಾಘವೇಂದ್ರ ಸಹ ಕಾವೇರಿ ನಿವಾಸಕ್ಕೆ ಬಂದು ಚರ್ಚೆ ಮಾಡಿದ್ರು.
ಅದನ್ನ ಹೈಕಮಾಂಡ್ ತಿಳ್ಕೋಬೇಕು ಜನಗಳ ಅಭಿಪ್ರಾಯ ಅಂತೇಳಿ. ಮಹಾಸಭೆ ಅವರಿಂದ ಇದೆ ಅಂತ ನಾನು ಮುಂಚೆನೇ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ. ಮುಂದಾದರೂ ಕೂಡ ವೀರಶೈವರೆಲ್ಲ ಅವ್ರ ಹಿಂದೆ ಜೊತೆಯಲ್ಲಿದ್ದಾರೆ. ಯಡಿಯೂರಪ್ಪರಿದ್ದರೆ ಹ್ಞೂ ಉಳಿಯುತ್ತೆ.
ಎಲ್ಲಿವರೆಗೂ ಯಡಿಯೂರಪ್ಪ ಇರ್ತಾರೆ ಅಲ್ಲಿವರೆಗೂ ಇರುತ್ತೆ.
ಯಡಿಯೂರಪ್ಪನವ್ರಿಗೆ ಏನಾದರೂ ಡಿಸ್ಟರ್ಬ್ ಮಾಡಿದರೆ ಅಲ್ಲಿಗೆ ಇತಿಹಾಸ ಮುಗೀತು.
ಇಷ್ಟೆಲ್ಲ ಆಗ್ತಿದ್ರು ಬಿಎಸ್ವೈ ಅತ್ಯಾಪ್ತರದ್ದು ಒಂದೇ ಹೇಳಿಕೆ, ಸಿಎಂ ಎರಡು ವರ್ಷ ಪೂರೈಸ್ತಿದ್ದಾರೆ, ಉಳಿದ ಅವಧಿಗೂ ಅವರೇ ಸಿಎಂ ಆಗಿರ್ತಾರೆ ಅನ್ನೋದು. ಯಾವುದು ನಿಜ ಯಾವುದು ಸುಳ್ಳು ಅನ್ನೋದಕ್ಕೆ ಇದೇ ತಿಂಗಳಲ್ಲೇ ಸ್ಪಷ್ಟ ಉತ್ತರ ಸಿಗೋದು guarantee. Bureau report, news eighteen Kannada.